Hebbalalu srichakra mata YouTube channel ವೀಕ್ಷಕರಿಗೆ ನನ್ನ ಹೃತ್ಪೂರ್ವಕ ನಮಸ್ಕಾರಗಳು. ಸುಭಾಷಿತ: ಜನರನ್ನು ಮೆಚ್ಚಿಸುವ ಕೆಲಸ ಬೇಡ, ಜನರ ಮೆಚ್ಚುಗೆ ತಾತ್ಕಾಲಿಕ. ಆತ್ಮಸಾಕ್ಷಿ ಹಾಗೂ ದೇವರ ಮೆಚ್ಚುವಂತಹ ಕೆಲಸ ಮಾಡು, ಅದರ ಫಲ ಜನ್ಮ ಜನ್ಮಾಂತರಕ್ಕೂ ಇರುತ್ತದೆ. ಇವತ್ತು ನಾವು ದಿನಪಂಚಾಂಗಕ್ಕಿಂತ ಮುಂಚೆ ಕುಕ್ಕೆಯ ತೇರು ಕಟ್ಟುವ ಮೂಲ ನಿವಾಸಿಗಳ ಬಗ್ಗೆ ತಿಳ್ಕೊಳ್ಳೋಣ. ಗೊತ್ತಿದೆ, ಮಲೆಕುಡಿಯ ಜನಾಂಗ ಅಂತ ಅವರು, ಅವರ ಬಗ್ಗೆ. ಕುಕ್ಕೆ ಶ್ರೀ ಸುಬ್ರಹ್ಮಣ್ಯ ದೇವಸ್ಥಾನವು ಪ್ರಕೃತಿಯ ಸೊಬಗಿನಲ್ಲಿದ್ದು ಸಮೃದ್ಧಿಯಿಂದ ಕೂಡಿದ ಹಸಿರಿನಿಂದ ಕಂಗೊಳಿಸುತ್ತಿರುವ ಶ್ರೀ ಕ್ಷೇತ್ರ ಕುಕ್ಕೆ ಸುಬ್ರಹ್ಮಣ್ಯ. ಸುಬ್ರಹ್ಮಣ್ಯ ಗ್ರಾಮವು ದಕ್ಷಿಣ ಕನ್ನಡ ಕಡಬ ತಾಲೂಕಿನಲ್ಲಿದೆ ಮತ್ತು ಮುಖ್ಯ ದೇವರು ಕುಕ್ಕೆ ಸುಬ್ರಹ್ಮಣ್ಯ ನಾಗದೇವತೆ. ಇಲ್ಲಿ ಸರ್ಪರಾಜ ವಾಸುಕಿಯೊಂದಿಗೆ ವಿಲೀನಗೊಂಡು ಸುಬ್ರಹ್ಮಣ್ಯ ದೇವರಿಗೆ ಪೂಜೆ ಸಲ್ಲಿಸಲಾಗುತ್ತದೆ. ಆದ್ದರಿಂದ ಯಾವುದೇ ರೀತಿಯ ನಾಗದೋಷಗಳಿಂದ ಕೂಡಿದ ಭಕ್ತರಿಗೆ ನಾಗದೋಷ ಪರಿಹಾರ ಕ್ಷೇತ್ರವೆಂದು ನಂಬಲಾಗಿದೆ. ಕಾರ್ತೀಕ ಮಾಸದ ಹುಣ್ಣಿಮೆಯಂದು ದೇವರಿಗೆ ಸಹಸ್ರನಾಮಾರ್ಚನೆ ನಡೆದು ಬಳಿಕ ರಥಗಳಲ್ಲಿ ಗೂಟಪೂಜೆ ನಡೆಯುತ್ತದೆ. ಬಳಿಕ ದೇವಳದ ಪುರೋಹಿತರು ಮಲೆ ಕುಡಿಯ ಜನಾಂಗದ ಗುರಿಕಾರರಿಗೆ ರಥ ಕಟ್ಟಲು ಪ್ರಸಾದದ ರೂಪದಲ್ಲಿ ವೀಳ್ಯ ನೀಡುತ್ತಾರೆ. ಮಾರನೇ ದಿನ ಸುಮಾರು ಮೂವತ್ತೈದಕ್ಕೂ ಅಧಿಕ ಮೂಲ ಏನು ಮಾಡ್ತಾರೆ, ಮೂಲ ನಿವಾಸಿಗಳು ಅದಕ್ಕೆ ಒಂದು ತೇರನ್ನು ಕಟ್ಟೋದಕ್ಕೆ ಬರ್ತಾರೆ. ಬಂದು ಆ ಒಂದು ಆ ಪ್ರಕೃತಿ ತತ್ವವಾದ ಬಂದು ಬಂದಿದೆಯಲ್ಲ, ಅದನ್ನು ಯಾವಾಗಲೂ ಅವರು ಕೆಲಸವನ್ನು ಬಿಡಲ್ಲ, ಮಾಡೇ ಮಾಡ್ತಾರೆ. ಸುಮಾರಿಗೆ ಮೂವತ್ತೆಂಟಕ್ಕೂ ಹೆಚ್ಚು ನಿವಾಸಿ ಮಲೆಕುಡಿಯ ಜನಾಂಗದ ಕುಶಲಕರ್ಮಿಗಳು ಕಾಡಿಗೆ ತೆರಳಿ ಬೆತ್ತ ಸಂಗ್ರಹ ಮಾಡುತ್ತಾರೆ. ಬೇಕಾದಷ್ಟು ಬೆತ್ತ ಸಂಗ್ರಹಿಸಿಕೊಂಡು ಬಂದು ರಥ ಕಟ್ಟುವ ಕೆಲಸ ಆರಂಭಿಸುತ್ತಾರೆ. ಇಲ್ಲಿ ಯಾವುದೇ ರೀತಿಯ ಹಗ್ಗ ಬಳಸದೆ ಬರೀ ಬೆತ್ತವನ್ನಷ್ಟೇ ಬಳಸಿ ಕಟ್ಟುವುದು ವಿಶೇಷ. ರಥಬೀದಿಯ ಪಾರ್ಶ್ವದಲ್ಲಿ ನಿಂತಿರುವ ಉಭಯ ರಥಗಳು ನೋಡು ನೋಡುತ್ತಿದ್ದಂತೆ ಅದ್ಭುತವಾಗಿ ಮೂಡಿಬರುತ್ತದೆ. ಹಗ್ಗ ಬಳಕೆ ಇಲ್ಲ, ಗಂಟು ಹಾಕುವಂತಿಲ್ಲ. ಯಾವುದೇ ಹಗ್ಗ ಬಳಸದೆ ಬಿದಿರು ಸಲಾಕೆ ಹಾಗೂ ಬೆತ್ತ ಉಪಯೋಗಿಸಿ ರಥ ಕಟ್ಟುವ ಕೌಶಲ್ಯ ಮಲೆಕುಡಿಯರಿಗೆ ಕರ ಕಲಾಕವಾಗಿದೆ. ಭಾರೀ ಗಾತ್ರದ ಬೆತ್ತವನ್ನು ಎಂಟು ಆಕಾರದಲ್ಲಿ ರಥದ ಮಡಿಚಿ ಮೇಲ ಮೇಲ್ಭಾಗಕ್ಕೆ ಮೇಲ್ಭಾಗಕ್ಕೆ ಬಿಗಿದು ಅನಂತರ ರಥದ ಅಟ್ಟೆಯನ್ನು ಬಿದಿರು ಹಾಗೂ ಬೆತ್ತಗಳಿಂದ ರಚಿಸಿದ್ದಾರೆ. ವಿಶೇಷವೆಂದರೆ ಇಲ್ಲಿ ಯಾವುದೇ ಗಂಟುಗಳನ್ನು ಹಾಕುವುದಿಲ್ಲ. ಬದಲಾಗಿ ಬೆತ್ತವನ್ನು ಹೂ ಸುರಿಯುವ ಮಾದರಿಯಲ್ಲಿ ಸುರಿದು ರಥವನ್ನು ಗಟ್ಟಿಯಾಗಿ ಕಟ್ತಾರೆ. ಎತ್ತರವಾದ ರಥಗಳಲ್ಲಿ ಒಂದೆಂಬ ಖ್ಯಾತಿ ಪಡೆದ ಇದರ ತೇರನ್ನು ಕಾಡಿನಲ್ಲಿ ಸಿಗುವ ಬೆತ್ತದಿಂದ ಕಟ್ಟುವುದಲ್ಲದೆ ರಥ ಎಳೆಯುವ ಕೂಡ ಇದೇ ಬೆತ್ತ ಬಳಸಲಾಗುತ್ತದೆ. ಬೆತ್ತಕ್ಕೆ ಕುಕ್ಕೆ ಸುಬ್ರಹ್ಮಣ್ಯ ಕ್ಷೇತ್ರದಲ್ಲಿ ಅಪಾರ ಧಾರ್ಮಿಕ ಅಲ್ಲಿ ಮಹತ್ವವೂ ಇದೆ ಅಲ್ವಾ. ಯಾವಾಗಲೇ ಆಗಲಿ ನಾವು ಒಂದು ನೋಡಿ ಭಕ್ತಿ ಇರಬೇಕು. ಆ ಭಕ್ತಿ ಇದ್ದರೆ ಮಾತ್ರ ಅಲ್ಲ ನೋಡಿ, ಯಾವುದೇ ಹಗ್ಗವನ್ನು ಬಳಸ್ದಲೇ ಗಂಟಾಕ್ದಲೇ ಆ ಬಿದಿರಿನಿಂದ ಕೂಡಿದ ಆಗ ಆ ಬಿದಿರಿನಿಂದಲೇ ತಂದು ತಂದು ಅದನ್ನು ಕಟ್ಟಿ ರಥವನ್ನು ಆ ಅದರ ಒಂದು ಬಿದಿರಿನಿಂದಲೇ ಎಳಿತಾರೆ. ಗೊತ್ತಾಯ್ತಾ? ಇದನ್ನು ನಾವು ತಿಳ್ಕೋಬೇಕು. ಆ ಜನಾಂಗ ಬಿಟ್ಟರೆ ಬೇರೆ ಜನಾಂಗವನ್ನು ಅಲ್ಲಿ ಮಾಡಾಗಿಲ್ಲ. ಮೊದಲಿಂದಲೂ ಅವರೇನೇ ಒಂದು ಸಂಪ್ರದಾಯಸ್ಥವಾಗಿ ಮಾಡ್ಕೊಂಬಂದಿರೋದು. ಇವತ್ತು ದಿನಪಂಚಾಂಗವನ್ನು ತಿಳ್ಕೊಳ್ಳೋಣ. ದಿನಾಂಕ ಇಪ್ಪತ್ತೆಂಟು ಹನ್ನೊಂದು ಎರಡು ಸಾವಿರದ ಇಪ್ಪತ್ತೈದನೇ ಶುಕ್ರವಾರ, ಶ್ರೀ ವಿಶ್ವಾವಸು ನಾಮ ಸಂವತ್ಸರ, ದಕ್ಷಿಣಾಯನ, ಹೇಮಂತ ಋತು, ಮಾರ್ಗಶಿರ ಮಾಸ, ಶುಕ್ಲಪಕ್ಷ, ತಿಥಿ ಅಷ್ಟಮಿ, ಸಾಯಂಕಾಲ ಆರು ಇಪ್ಪತ್ತು, ನಕ್ಷತ್ರ ಶತಭಿಷ ರಾತ್ರಿ ಹತ್ತು ಏಳು, ಮಳೆ ಅನುರಾಧ ಮೂರನೇ ಪಾದ, ರಾಹುಕಾಲ ಹತ್ತು ನಲವತ್ತೈದರಿಂದ ಹನ್ನೆರಡು ಗಂಟೆ ಹನ್ನೊಂದು ನಿಮಿಷ, ಗುಳಿಕ ಕಾಲ ಏಳು ಐವತ್ತ್ಮೂರರಿಂದ ಒಂಬತ್ತು ಹತ್ತೊಂಬತ್ತು, ಯಮಗಂಟೆ ಕಾಲ ಮೂರು ಮೂರರಿಂದ ನಾಲ್ಕು ಇಪ್ಪತ್ತೊಂಬತ್ತು. ಇವತ್ತು ಯಾರು ಹುಟ್ಟುಹಬ್ಬ ಆಚರಣೆ ಮಾಡ್ಕೊತಿದ್ದೀರೋ, ಮದುವೆಯಾದ ದಂಪತಿಗಳು ವಾರ್ಷಿಕೋತ್ಸವ ಆಚರಣೆ ಮಾಡ್ಕೊತಿರೋರಿಗೆ ನಮ್ಮ Hebbalalu srichakra mata YouTube channel ಕಡೆಯಿಂದ ಶುಭ ಕಾಮನೆಗಳನ್ನು ತಿಳಿಸ್ತೀವಿ. ದೇವರು ಅವರಿಗೆ ಆಯಸ್ಸು, ಆರೋಗ್ಯ, ಐಶ್ವರ್ಯ ಎಲ್ಲ ಕೊಟ್ಟು ಕಾಪಾಡಲಿ ಅಂತ ಕೇಳ್ಕೊತೀನಿ. ನಮ್ಮ Hebbalalu srichakra mata YouTube channel ಯಾರು ಸಬ್ಸ್ಕ್ರೈಬ್ ಆಗಲು ದಯಮಾಡಿ ಸಬ್ಸ್ಕ್ರೈಬ್ ಆಗಿ ಲೈಕ್ ಕೊಡಿ. ಇದು ನಿಮ್ಮದೇ ಚಾನಲ್ ಆಗಿರೋದ್ರಿಂದ ನಮ್ಮ ಲಿಂಕನ್ನು ಬೇರೆ ಗ್ರೂಪ್ಗಳಿಗೆ ಫಾರ್ವರ್ಡ್ ಮಾಡಿ. ನಮಸ್ಕಾರಗಳು, ನಮಸ್ಕಾರಗಳು, ನಮಸ್ಕಾರಗಳು.